ನಮಸ್ತೆ, welcome to News Sense. ನಾನು ಜಾನ್ವಿ. ವೀಕ್ಷಕರೇ, ಇದುವರೆಗೂ ಯಾರೆಲ್ಲ TV Vikrama YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಇವತ್ತಿನ ಮುಖ್ಯ ವಿಚಾರಕ್ಕೆ ಬರೋ ಮೊದಲು ನಾನು ಕಾನೂನು ತಜ್ಞರ ಹತ್ರ ಒಂದು ಪ್ರಶ್ನೆನ ಕೇಳೋದಕ್ಕೆ ಇಚ್ಛೆ ಪಡ್ತೀನಿ. ಕ್ರಿಮಿನಲ್ ಆರೋಪಗಳನ್ನು ಹೊಂದಿರೋ ವ್ಯಕ್ತಿ, ಜೈಲು ಶಿಕ್ಷೆ ತಪ್ಪಿಸ್ಕೊಂಡು ಜಾಮೀನಿನ ಮೇಲೆ ಓಡಾಡ್ತಾ ಇರೋ ವ್ಯಕ್ತಿ ದೇಶ ಬಿಟ್ಟು ವಿದೇಶ ಪ್ರಯಾಣ ಮಾಡೋದಕ್ಕೆ ಕಾನೂನಿನಲ್ಲಿ ಅವಕಾಶ ಇದೆಯಾ? ನಾನು ಕಂಡಿರೋ ಹಾಗೆ ತೀರಾ ಚಿಕ್ಕ ಪುಟ್ಟ ಪ್ರಕರಣಗಳಲ್ಲಿ ಜಾಮೀನ್ ಮೇಲೆ ಇರೋ ಆರೋಪಿಗೆ ಕೂಡ ವಿದೇಶಕ್ಕೆ ಹಾರೋದಕ್ಕೆ ಅವಕಾಶ ಇರೋದಿಲ್ಲ. ವಿದೇಶ ಬಿಡಿ, ಅವನು ದಿನಕ್ಕೊಂದ್ಸಲ, ವಾರಕ್ಕೊಂದ್ಸಲ ಅಥವಾ ತಿಂಗಳಿಗೊಂದ್ಸಲ ಅಂತ ಪೊಲೀಸ್ ಸ್ಟೇಷನ್ಗೆ ಹೋಗಿ ಸೈನ್ ಹಾಕಿ ಮುಖ ತೋರಿಸಿ ಬರಬೇಕಾಗತ್ತೆ. ಹೌದೋ ಅಲ್ವೋ? ಹೀಗಿರುವಾಗ congressನ ಯುವರಾಜ rahulgandhi ವಿದೇಶಕ್ಕೆ ಹೋಗೋದಕ್ಕೆ ಕಾನೂನು ಹೇಗೆ ಅವಕಾಶ ಮಾಡಿಕೊಡುತ್ತೆ? ದೊಡ್ಡ ಜನಗಳಿಗೆ ಕಾನೂನು ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ಅಂತೀರಾ? ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ಸ್ನೇಹಿತರೆ. ಈ ಪ್ರಶ್ನೆ ಯಾಕೆ ಕೇಳಿದೆ ಅಂದರೆ, rahulgandhi ವಿರುದ್ಧ ಏನಿಲ್ಲ ಅಂದರೂ ಸುಮಾರು 12ರಿಂದ 15 ಗಂಭೀರ ಪ್ರಕರಣಗಳು ವಿಚಾರಣೆ ಹಂತದಲ್ಲಿವೆ. ಹಲವಾರು ಕೇಸ್ಗಳಲ್ಲಿ rahulgandhi ಷರತ್ತುಬದ್ಧ ಜಾಮೀನಿನ ಮೇಲೆ ಹೊರಗಿದ್ದಾರೆ. ಮಾನನಷ್ಟ ಮೊಕದ್ದಮೆಗಳೇ ಸುಮಾರು 12 ಪ್ರಕರಣದಲ್ಲಿ ದಾಖಲಾಗಿವೆ. ಆದರೆ rahulgandhi ಈ ಗ್ಯಾಪಲ್ಲಿ ಇಂಗ್ಲೆಂಡಿನ ಕೇಂಬ್ರಿಡ್ಜ್ ವಿಶ್ವವಿದ್ಯಾನಿಲಯದಲ್ಲಿ ಉಪನ್ಯಾಸ ನೀಡೋದಕ್ಕೆ ಅಂತ ಹೊರಟು ನಿಂತಿದ್ದಾರೆ. ಹೇಗೆ ಪರ್ಮಿಷನ್ ಸಿಗುತ್ತೆ? 2018ರಲ್ಲಿ ಅಮಿತ್ ಶಾ ವಿರುದ್ಧ ಮಾನಹಾನಿಯ ಮಾತಾಡಿದ್ದಕ್ಕೆ ರಾಹುಲ್ ವಿರುದ್ಧ ಪ್ರಕರಣ ದಾಖಲಾಗಿತ್ತು. ಅದ್ರ ವಿರುದ್ಧ ರಾಹುಲ್ ಮೇಲ್ಮನವಿ ಸಲ್ಲಿಸಿ ಹೋರಾಡ್ತಾ ಇದ್ರು. ರಾಂಚಿ ಹೈಕೋರ್ಟ್ rahulgandhiಯ ಮನವಿಯನ್ನು ತಿರಸ್ಕರಿಸಿ ಆದೇಶ ಹೊರಡಿಸಿದೆ. ಇದರಿಂದಾಗಿ rahulgandhiಗೆ ಬಂಧನದ ಸಾಧ್ಯತೆ ಕೂಡ ಇದೆ. ಆದರೆ rahulgandhi ಇಂಥ ಟೈಮಲ್ಲಿ ಹೇಗೆ ಕೇಂಬ್ರಿಡ್ಜ್ ಯೂನಿವರ್ಸಿಟಿಯ ಕಾರ್ಯಕ್ರಮನ ಫಿಕ್ಸ್ ಮಾಡಿಕೊಂಡ್ರು? ತುಂಬ ಆಶ್ಚರ್ಯ ಆಗೋ ಹಾಗಲ್ವಾ ಇದು? ಬಂಧನವನ್ನ ತಪ್ಪಿಸ್ಕೊಳ್ಳೋದಕ್ಕೆ ಅಂತಾನೆ ಇಂಗ್ಲೆಂಡ್ಗೆ ಹಾರ್ತಾ ಇದ್ದಾರಾ ರಾಹುಲ್? ಆದರೆ ಇಷ್ಟು ಓಪನ್ ಆಗಿ ರಾಹುಲ್ ಇಂಗ್ಲೆಂಡ್ ಪ್ರವಾಸವನ್ನ ಘೋಷಿಸಿದ್ರು ಸಹ ಯಾಕೆ ಅವರನ್ನ ತಡೆಗಟ್ತಾ ಇಲ್ಲ? ಓಕೆ, ಕಾನೂನಲ್ಲಿ ಅವಕಾಶ ಇರಬಹುದು ಅಂದ್ಕೊಳ್ಳೋಣ ಬಿಡಿ. ಆದರೆ ರಾಹುಲ್ ಈಗ ದಿಢೀರ್ ಭಾರತ ಜೋಡೋ ನ್ಯಾಯ ಯಾತ್ರೆನ, ರೈತರ ಹೋರಾಟನ ಎಲ್ಲನೂ ಅರ್ಧದಲ್ಲೇ ಬಿಟ್ಟು ಕೇಂಬ್ರಿಡ್ಜ್ ಯೂನಿವರ್ಸಿಟಿ ಕಡೆ ಹೊರಟಿರೋದು ಯಾಕೆ? ಆ್ಯಂಡ್ ಲೋಕಸಭಾ ಚುನಾವಣೆ ಅನೌನ್ಸ್ ಆಗೋದಕ್ಕೆ ಕೆಲವೇ ದಿನಗಳಿರಬೇಕಾದ್ರೆ rahulgandhi ಈ ಉಪನ್ಯಾಸದ ಪ್ರೋಗ್ರಾಮ್ ಇಟ್ಕೊಂಡಿರೋದು ಹಲವಾರು ಅನುಮಾನಕ್ಕೆ ದಾರಿ ಮಾಡಿಕೊಡ್ತಾ ಇದೆ. ಮೇಲಾಗಿ ಕೇಂಬ್ರಿಡ್ಜ್ ಯೂನಿವರ್ಸಿಟಿಯ ಪ್ರೋಗ್ರಾಮ್ ಆಗಲಿ, ಇನ್ಯಾವುದೇ ವಿದೇಶಿ ಕಾರ್ಯಕ್ರಮಗಳಾಗಲಿ ಹೀಗೆ ಸಡನ್ನಾಗಿ ಫಿಕ್ಸ್ ಆಗೋದಿಲ್ಲ. ಇಂಥ ಕಾರ್ಯಕ್ರಮಗಳು ವರ್ಷಕ್ಕೆ ಮೊದಲೇ ಅಥವಾ ತಿಂಗಳುಗಳ ಮೊದಲೇ ನಿಗದಿಯಾಗಿರುತ್ತೆ. ಆದರೆ ಈ ಪ್ರೋಗ್ರಾಮ್ ಮಾತ್ರ ಅನಿರೀಕ್ಷಿತವಾಗಿ ಫಿಕ್ಸ್ ಆಗಿದೆ. ರಾಹುಲ್ ದಿಢೀರ್ ಹೊರಟು ನಿಂತಿದ್ದಾರೆ.
ಫೆಬ್ರವರಿ 26ರಿಂದ ಮಾರ್ಚ್ 1ರ ತನಕ rahulgandhi ಯೂನಿವರ್ಸಿಟಿಯ ವಿದ್ಯಾರ್ಥಿಗಳ ಹಾಗೂ ಪ್ರೊಫೆಸರ್ಗಳ ಜೊತೆ ಕೂತು ಅವರಿಗೆ ಉಪನ್ಯಾಸ ಕೊಡ್ತಾರಂತೆ. ರಾಹುಲ್ ಉಪನ್ಯಾಸ ಕೊಡೋದು ಅಂದರೆ ಅದು ಹೇಗಿರಬಹುದು ಸ್ನೇಹಿತರೆ? ಕೇಂಬ್ರಿಡ್ಜ್ ಯೂನಿವರ್ಸಿಟಿ ಅಂದರೆ ಅದ್ರ ಬಗ್ಗೆ ಒಂದು ಮಹಾನ್ ಬುದ್ಧಿವಂತರ ಯೂನಿವರ್ಸಿಟಿ ಅನ್ನೋ ಇಮೇಜ್ ಇತ್ತು. rahulgandhi ಅಂತವರು ಅಲ್ಲಿ ಉಪನ್ಯಾಸ ಕೊಡ್ತಾರೆ ಅಂದರೆ ಈಗ ನಮಗೆ ಆ ಯೂನಿವರ್ಸಿಟಿಯ ಕ್ವಾಲಿಟಿ ಬಗ್ಗೆ, ಅದ್ರ ಬಗ್ಗೆ ಇದ್ದ ಬಿಲ್ಡಪ್ಗಳ ಬಗ್ಗೆ ಅನುಮಾನ ಬರ್ತಾ ಇದೆ. ಯಾಕಂದರೆ rahulgandhi ಮಹಾನ್ ಭಾಷಣಕಾರ ಅಲ್ಲ, ಒಬ್ಬ ಒಳ್ಳೆ ಚಿಂತಕ ಕೂಡ ಅಲ್ಲ. ಇದು ಭಾರತದಲ್ಲಿರೋ ನಮಗೆ ಪ್ರತಿದಿನ ಒಂದಲ್ಲ ಒಂದು ಕಾಮಿಡಿ ಶೋ ಮೂಲಕ ಸಾಬೀತಾಗ್ತಾನೆ ಇರುತ್ತೆ. ಆದರೂ ರಾಹುಲಿಗೆ ಹೇಗೆ ಇಲ್ಲಿ ಭಾಷಣ ಮಾಡೋ ಅವಕಾಶ ಸಿಗುತ್ತೆ? ಇದು ನಿಜವಾಗ್ಲೂ ಕೇಂಬ್ರಿಡ್ಜ್ ಭಾಷಣಕ್ಕೆ ಅಂತಾನೆ ಹೋಗ್ತಾ ಇರೋದಾ, ಅಥವಾ ಇದರ ಹಿಂದೆ ಬೇರೆ ಹಿಡನ್ ಅಜೆಂಡಾಗಳು, ಸೀಕ್ರೆಟ್ ಮೀಟಿಂಗ್ಗಳು ಇದೆಯಾ? ವೀಕ್ಷಕರೇ, ಇಷ್ಟಕ್ಕೂ rahulgandhi ಕೇಂಬ್ರಿಡ್ಜ್ ಯೂನಿವರ್ಸಿಟಿಗೆ ಹೋಗಿ ಏನು ಮಾತಾಡ್ತಾರೆ? ಲಾಸ್ಟ್ ಟೈಮ್ ಹೋದಾಗ ಏನು ಮಾತಾಡಿದ್ರೋ ಅದನ್ನೇ ಮಾತಾಡ್ತಾರೆ. ಯಾಕಂದರೆ ಅವ್ರ ಪರಿಸ್ಥಿತಿ ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಭಾರೀ ಬದಲಾವಣೆ ಅಂತೂ ಆಗಿಲ್ಲ. ಇನ್ಫ್ಯಾಕ್ಟ್ ಅವ್ರ ಪರಿಸ್ಥಿತಿ ಇನ್ನೂ ಶೋಚನೀಯ ಆಗಿದೆ ಅನ್ಬಹುದು. ಲಾಸ್ಟ್ ಟೈಮ್ rahulgandhi ಇಂಗ್ಲೆಂಡಿಗೆ ಇದೇ ಥರದ ಕಾರ್ಯಕ್ರಮಕ್ಕೆ ಹೋದಾಗ ಮಾಡಿದ್ದು ಕೇವಲ ಭಾರತದ ದೂಷಣೆ ಹಾಗೂ ಮೋದಿ ಬಗ್ಗೆ ನೆಗೆಟಿವ್ ಟಾಕ್ಸ್. ಭಾರತದಲ್ಲಿ ಪ್ರಜಾಪ್ರಭುತ್ವ ನಾಶ ಆಗಿದೆ, ಅಪಾಯದಲ್ಲಿದೆ, ಭಾರತದಲ್ಲಿ ಅಲ್ಪಸಂಖ್ಯಾತರು ಅಪಾಯದಲ್ಲಿದ್ದಾರೆ, ಭಾರತದಲ್ಲಿ ನಮ್ಮ ಮೇಲೆ ಪೆಗಾಸಸ್ ಬಳಸಿ ಗೂಢಾಚಾರಿಕೆ ಮಾಡ್ತಾ ಇದ್ದಾರೆ, ಹೀಗೆ ಸಾಲು ಸಾಲು ನೆಗೆಟಿವ್ ಮಾತುಗಳನ್ನೇ ಆಡಿ ಭಾರತದ ಗೌರವನ ಕಳೆಯೋ ಪ್ರಯತ್ನ ಮಾಡಿದ್ರು ರಾಹುಲ್. ಸ್ನೇಹಿತರೆ, ಇದೇ rahulgandhiಯ ಅಜ್ಜಿ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ಒಂದ್ಸಲ landonಗೆ ಹೋಗಿದ್ರು. ಮೊರಾರ್ಜಿ ದೇಸಾಯಿ ಪ್ರಧಾನಿಯಾಗಿದ್ದ ಟೈಮ್ ಅದು. ಇಂದಿರಾ ಗಾಂಧಿ ಆಗ ಒಮ್ಮೆ ಜೈಲುವಾಸ ಮಾಡಿ ಹೊರಗೆ ಬಂದಿದ್ರು. ಅವರನ್ನ ಜೈಲು ಅನುಭವ ಹೇಗಿತ್ತು ಅಂತ landonನಲ್ಲಿ ಒಬ್ಬ ಪತ್ರಕರ್ತ ಇಂದಿರಾ ಗಾಂಧಿಯವರನ್ನ ಕೇಳ್ತಾನೆ. ಆಗ ಇಂದಿರಾ ಗಾಂಧಿ, ನಾನು ಇಲ್ಲಿ ಬಂದು ನನ್ನ ಭಾರತದ ಬಗ್ಗೆ ಕೆಟ್ಟದಾಗಿ ಮಾತಾಡೋದಕ್ಕೆ ಇಷ್ಟಪಡೋದಿಲ್ಲ ಅಂತ ತಿರುಗೇಟ್ಕೊಟ್ಟಿದ್ರು. ಅಂಥ ಅಜ್ಜಿಯ ಮೊಮ್ಮಗ ಈ rahulgandhi ಮಾತ್ರ ಪ್ರತಿ ಸಲ ವಿದೇಶಕ್ಕೆ ಹೋದಾಗಲೂ ಭಾರತದ ಇಮೇಜ್ ಕೆಡಿಸೋದಕ್ಕೆ ಇನ್ನಿಲ್ಲದ ಪ್ರಯತ್ನನ ಮಾಡ್ತಾರೆ. ಭಾರತದಲ್ಲಿ ನಿರುದ್ಯೋಗ ತಾಂಡವ ಆಡ್ತಾ ಇದೆ, ಜಾತಿ ತಾರತಮ್ಯ ಹೆಚ್ಚಾಗಿದೆ, ರೈತರಿಗೆ ನ್ಯಾಯ ಸಿಗ್ತಾ ಇಲ್ಲ, ಮಹಿಳೆಯರಿಗೆ ರಕ್ಷಣೆ ಇಲ್ಲ, ಎಕಾನಮಿ ಕುಸಿದು ಹೋಗಿದೆ, ಇಂಥ ಬೇಸ್ಲೆಸ್ ಮಾತುಗಳನ್ನ ಆಡೋದಕ್ಕೆ ರೆಡಿಯಾಗಿ ಹೋಗ್ತಾರೆ rahulgandhi. ಇಂಥ ಮಾತುಗಳನ್ನ ಆಡೋದಕ್ಕಂತಾನೆ ಅಲ್ಲಿಗೆ rahulgandhiಯನ್ನ ಕರೆಸಲಾಗತ್ತೆ. ಈ ಮೈಂಡ್ ಸೆಟ್ ಇರೋ ಆಡಿಯನ್ಸ್ಗಳನ್ನೇ ಅಲ್ಲಿ ಕೂರಿಸಲಾಗತ್ತೆ. ಒಟ್ಟಾರೆಯಾಗಿ ಅಲ್ಲಿ ನಡೆಯೋದು ಒಂದು ಪಕ್ಕಾ ಸ್ಕ್ರಿಪ್ಟೆಡ್ ಪ್ರೋಗ್ರಾಮ್. ವೀಕ್ಷಕರೇ, ಇಲ್ಲಿರೋ ಕಾನ್ಸ್ಪಿರಸಿ ಬಗ್ಗೆ ನಾನು ಮಾತಾಡಲೇಬೇಕು.
congressನ ಜೈರಾಮ್ ರಮೇಶ್ ಈಗ ಹೇಳ್ತಿದ್ದಾರೆ, rahulgandhiಯ ಕೇಂಬ್ರಿಡ್ಜ್ ಯೂನಿವರ್ಸಿಟಿ ಕಾರ್ಯಕ್ರಮ ಒಂದು ವರ್ಷದ ಮೊದಲೇನೆ ಪ್ಲಾನ್ ಆಗಿತ್ತು ಅಂತ. ಆದರೆ rahulgandhiಯ ಭಾರತ ಜೋಡೋ ನ್ಯಾಯಯಾತ್ರೆಯ ಶೆಡ್ಯೂಲ್ ಗಮನಿಸಿದ್ರೆ ಸ್ಪಷ್ಟವಾಗಿ ಅರ್ಥವಾಗುತ್ತೆ, ಈ ಕೇಂಬ್ರಿಡ್ಜ್ ಯೂನಿವರ್ಸಿಟಿಯ ಕಾರ್ಯಕ್ರಮ ಪ್ಲ್ಯಾನಲ್ಲೇ ಇರಲಿಲ್ಲ ಅಂತ, ಇದು ಏಕಾಏಕಿ ಫಿಕ್ಸ್ ಆಗಿರೋ ಪ್ಲ್ಯಾನ್ ಅಂತ. ಕೇಂಬ್ರಿಡ್ಜ್ ಯೂನಿವರ್ಸಿಟಿಯನ್ ಪೇಜ್ಗಳಲ್ಲಿ ಕೂಡ ಫೆಬ್ರವರಿ 27, 28ಕ್ಕೆ rahulgandhi ಕಾರ್ಯಕ್ರಮ ಇದೆ ಅನ್ನೋ ಒಂದೇ ಒಂದು ಸುದ್ದಿ ಕೂಡ ಇಲ್ಲ. ಹೀಗಿರುವಾಗ ಸಡನ್ನಾಗಿ ಫೆಬ್ರವರಿ 20ನೇ ತಾರೀಕು ಕೇಂಬ್ರಿಡ್ಜ್ ಯೂನಿವರ್ಸಿಟಿಯ ಕರೆಗೆ ಓಗೊಟ್ಟು ರಾಹುಲ್ ತಮ್ಮ ನ್ಯಾಯಯಾತ್ರೆಗೆ ಬ್ರೇಕ್ ಕೊಟ್ಟು election ಮೀಟಿಂಗ್ಗಳನ್ನು ಮುಂದೂಡಿ ಇಂಗ್ಲೆಂಡಿಗೆ ಹೋಗೋದಕ್ಕೆ ರೆಡಿ ಆಗ್ತಾರೆ. ಕೇವಲ ಲೆಕ್ಚರ್ ಕೊಡೋದಕ್ಕೆ ರಾಹುಲ್ ಇಂಗ್ಲೆಂಡಿಗೆ ಹೋಗ್ಬೇಕಿತ್ತಾ? ವಿಡಿಯೋ ಕಾನ್ಫರೆನ್ಸ್ ಕೂಡ ಮಾಡಬಹುದಾಗಿತ್ತು. ವಿಷಯ ಇರೋದೇ ಇಲ್ಲಿ. ಫಸ್ಟ್ ವಿಷಯ, ಇಲ್ಲಿ ಬಂಧನದ ಭೀತಿಯಿಂದ ತಪ್ಪಿಸ್ಕೊಳ್ಳೋದು. ಎರಡನೇದು ತುಂಬ ಇಂಪಾರ್ಟೆಂಟ್, georgesoros ಜೊತೆಗಿನ ರಹಸ್ಯ ಮೀಟಿಂಗ್. ಎಸ್, georgesoros 2024ರಲ್ಲಿ ಮೋದಿಯನ್ನ ಸೋಲಿಸ್ತೀನಿ ಅಂತ ಓಪನ್ ಆಗಿ ಘೋಷಿಸಿದ್ದಾನೆ. ಜೊತೆಗೆ ಭಾರತವನ್ನ ಉಳಿಸೋದಿಲ್ಲ ಅಂತ ಕೂಡ ಹೇಳಿದ್ದಾನೆ. ಈ ಭಾರತ ದ್ವೇಷಿ georgesoros ಇರೋದು ಇಂಗ್ಲೆಂಡಿನ landon ಸಿಟಿಯಲ್ಲಿ. ಸೋರಸ್ ಮತ್ತು rahulgandhi ಆಪ್ತರಲ್ಲಿ ಆಪ್ತರು ಅನ್ನೋದನ್ನ ನಾನು ಪ್ರತ್ಯೇಕವಾಗಿ ಹೇಳೋ ಅಗತ್ಯ ಇಲ್ಲ ಅಲ್ವಾ? ಸೊ rahulgandhi landonಗೆ ಹೋಗ್ತಾ ಇರೋದ್ರಲ್ಲಿ ಕೇಂಬ್ರಿಡ್ಜ್ ಅನ್ನೋದು ಜಸ್ಟ್ ಒಂದು ನೆಪ. ಅಸಲಿ ಕಾರಣ georgesoros. ಈ ಸಲದ ಚುನಾವಣೆಗೆ ಇವನೇ ಫಂಡರ್, ಇವನೇ ಸ್ಟ್ರಾಟಜಿಸ್ಟ್, ಇವನೇ ಆಲ್ ಇನ್ ಆಲ್. ಹೀಗಾಗಿ ಚುನಾವಣೆಗೆ ಮುನ್ನ ರಾಹುಲ್ ಸೋರಸ್ ಜೊತೆ ಗುಪ್ತ ಮೀಟಿಂಗ್ಗೋಸ್ಕರನೇ landonಗೆ ಹೋಗಿದ್ದಾನೆ ಅಂತ ಹೇಳ್ತಾ ಇವೆ ಸ್ಟ್ರಾಂಗ್ ಸೋರ್ಸಸ್. ಭಾರತದ ಮಾನ ಹರಾಜು ಹಾಕೋದಕ್ಕೆ ಹೋಗಿ ಪ್ರತಿ ಸಲ ರಾಹುಲ್ ತಮ್ಮ ಮಾನನೇ ಹರಾಜ್ಗಿಟ್ಟು ಬರ್ತಾರೆ ಅನ್ನೋದು ಗೊತ್ತಿರೋ ವಿಷಯನೇ ಬಿಡಿ. ಸೊ ರಾಹುಲ್ ಕೇಂಬ್ರಿಡ್ಜ್ನಲ್ಲಿ ನೀಡೋ ಉಪನ್ಯಾಸದಿಂದ ಭಾರತಕ್ಕಾಗಲಿ ಮೋದಿಗಾಗಲಿ ಯಾವ ನಷ್ಟನೂ ಇಲ್ಲ. ಆದರೆ ಈ ಸೋರಸ್ ಕನೆಕ್ಷನ್ ಮಾತ್ರ ಭಾರತದ ಸುರಕ್ಷತೆಗೆ, ಸಮಗ್ರತೆಗೆ ಭಾರಿ ಅಪಾಯ. ಹೀಗಾಗಿ ರಾಹುಲ್ನ ಈ ಟ್ರಿಪ್ ಮೇಲೆ ಒಂದು ಕಣ್ಣಿಡೋದು ಅತಿ ಅತಿ ಅಗತ್ಯ. ನ್ಯೂಸ್ ಸೆನ್ಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ TV Vikrama ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಾಗಿದ್ದು ಇವತ್ತಿನ ನ್ಯೂಸ್ ಸೆನ್ಸ್. ನೋಡ್ತಾ ಇರಿ TV Vikrama, ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikramದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.